ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ಮನೆಯಲ್ಲಿ ಹೆಣ್ಣು ಮಕ್ಕಳು ಗಂಡಂದಿರ ಒಂದು ತಪ್ಪು ಕೆಲಸ ಮಾಡಿರ್ತಾರೆ, ಅವ್ರನ್ನ ತಿದ್ದಕ್ಕಾಗ್ತಾ ಇಲ್ಲ, ಅಮ್ಮ ಭಾಳ ಕಷ್ಟ ಆಗ್ತಾಯಿದೆ, ಅವ್ರನ್ನ ತಿದ್ದಕ್ಕಾಗ್ತಾಯಿಲ್ಲ, ನಾವು ಭಾಳ ತೊಂದರೆ ಆಗ್ತಾಯಿದೆ, ಜೀವನ ನಡ್ಸೋಕ್ಕೆ ಕಷ್ಟ ಇದೆ, ಮಕ್ಕಳು ಮರಿ ನೋಡಲ್ಲ, ಬೇರೆ ರೀತಿ ಅಡ್ಡದಾರಿ ಒಂದೆಲ್ಲ ಹಿಡ್ಕೊಂಡಿದ್ದಾರೆ, ಬೇರೆ ಹೆಣ್ಣಿನ ಸವಾಸ ಮಾಡಿದ್ದಾರೆ, ಅಥವಾ ಕುಡ್ತ ಜಾಸ್ತಿ ಆಗಿ ಮನೆ ಕಡೆ ಗಮನನೇ ಇಲ್ಲ, ನಾವು ಏನಾದರೂ ಮಾತಾಡಿದ್ವಿ ಅಂದರೆ ಅದಕ್ಕೆ ಬೆಲೆ ಇಲ್ಲ, ಹಿಡ್ಕೊಂಡು ಹೊಡಿಯೋದೆಲ್ಲ ಮಾಡ್ತಾರೆ, ಬೈತಾರೆ. ಈ ರೀತಿಯೆಲ್ಲ ಸಾಕಷ್ಟು ಹೆಣ್ಮಕ್ಳದ್ದೊಂದು ಕಂಪ್ಲೇಂಟ್ ಇದೆ. ಯಾಕೆ ನಾನು ಪಾಪ ಇದುವರೆಗೂ ಅವ್ರ ಕಡೆ ಯಾವುದು ಇದು, ಯಾಕಂದರೆ ಕೆಲವು ಹೆಣ್ಮಕ್ಳಿಗೆ ಮಾಡ್ಕೊಳ್ತಾರೆ, ಕೆಲವ್ರಿಗೆ ಮಾಡ್ಕೊಳ್ಳಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಸ್ವಲ್ಪ ಇದನ್ನು ಕಮ್ಮಿ ಮಾಡಿದೆ. ಹಾಗಾಗಿ ಇವಾಗ ನನಗೆ ಕೆಲವೊಂದು ಫೋನ್ ಕಾಲ್ ಬರೋದ್ರಿಂದ ಈ ರೀತಿ ಎಲ್ಲ ಮಾಡ್ತಾಯಿದ್ದಾರೆ ಅಂದಾಗ ನನಗೆ ಅವಾಗ ಇಲ್ಲ, ಹೆಣ್ಮಕ್ಳು ಮಾಡ್ಕೊಳ್ಳಿ, ಅವ್ರ ಕಷ್ಟ ಅವ್ರ ಪರಿಹಾರ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ವಶೀಕರಣ ಮಂತ್ರ ಅಂತ ಕೊಡ್ತಾಯಿದ್ದೀನಿ. ಈ ವಶೀಕರಣ ಮಂತ್ರನ ಇದಕ್ಕೆ ಬೇಕಾಗಿರೋ ವಸ್ತು ಏನು ಈ ರೀತಿ ಇಟ್ಟಿದ್ದಾರೆ ಅಂದ್ಕೊಳ್ತಿದ್ರು. ಇದಕ್ಕೆ ಬೇಕಾಗಿರೋ ಒಂದು ಕಂಚಿನ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಇದು ಬೇಕು. ಯಾಕೆಂದರೆ ನನ್ನ ಹತ್ರ ಕಂಚಿಂದಿಲ್ಲ, ತಾ ಹಿತ್ತಾಳೆದು ಇಕ್ಕಿದ್ದೀನಿ. ನಿಮ್ಮ ಹತ್ರ ಅಷ್ಟೇ. ಈಗೆಲ್ಲ ಸಾಮಾನ್ಯವಾಗಿ ಕಂಚಿಂದು ಒಂದು ಸುಮಾರು ವರ್ಷದ ಹಿಂದೆಯೇ ಹೊರಟೋಯ್ತು ಅದು. ಕಂಚಿನ ತಟ್ಟೆಗಳೆಲ್ಲ ಅವಾಗ ಊಟ ಮಾಡೋರು, ಅದಕ್ಕೆ ಆರೋಗ್ಯವಾಗಿರ್ತಿತ್ತು. ಈಗ ನಾವು ಸ್ಟೀಲ್ಗಳಲ್ಲಿ ತಿಂತೀವಿ, ಪ್ಲಾಸ್ಟಿಕಲ್ಲಿ ತಿಂತೀವಿ. ಯಾಕೆಂದರೆ ಸ್ಟೀಲ್ ಅಂದರೆ ಶನಿ, ಅದರಲ್ಲಿ ನಾವು ಊಟ ಮಾಡಿ, ಮತ್ತು ಪ್ಲಾಸ್ಟಿಕ್ಕು ಇವೆಲ್ಲ ಬೇರೆ ಬೇರೆ ಇದರಿಂದ ಕಚ್ಚಾ ವಸ್ತುಗಳಿಂದ ಮಾಡೋದ್ರಿಂದ ಅದರಲ್ಲಿ ನಾವು ಊಟ ಮಾಡ್ತೀವಿ. ಹಾಗಾಗಿ ನಮ್ಮ ಆರೋಗ್ಯ ಕೂಡ ಕೆಡ್ತವೆ. ಆವಾಗ ನೋಡಿ ಎಲ್ಲ ಏನೂ ಇರಲಿಲ್ಲ, ಅವಾಗ ತಿಂತಾಯಿದ್ದವರು ಒಂದೇ ಕಂಚಿನ ತಟ್ಟೆಗಳು, ಈ ರೀತಿಯಲ್ಲಿ ಬಾಳೆ ಎಲೆ, ಇಸ್ತ್ರಿ ಎಲೆ ಈ ಥರದಲ್ಲೆಲ್ಲ ತಿನ್ನೋರು. ಆಗ ಆರೋಗ್ಯ ಚೆನ್ನಾಗಿರ್ತಿತ್ತು. ಇನ್ನೊಂದು ಇಸ್ತ್ರಿ ಎಲೆ ಅಂದರೆ ನಾವು ಊಟ ಮಾಡ್ತೀವಲ್ವ, ಕೆಲವೊಂದು ಎಲೆಗಳು ಬ ಪಾಲಾಶ ಎಲೆ ಅಂತ ಹೇಳ್ತಾರೆ, ಮುತ್ಕದ ಎಲೆ ಅಂತ ಹೇಳ್ತಾರೆ, ಮುತ್ತುಕದ ಎಲೆ ಅಥವಾ ಪಾಲಾಶ ಇಂಥ ಇದರಲ್ಲಿ ಇಸ್ತ್ರಿ ಎಲೆ ಅಂತ ಹೇಳೋರು ಅವಾಗನ್ನ. ಅದು ಎಲೆಯಲ್ಲಿ ಊಟ ಮಾಡ್ತಾಯಿದ್ವಿ, ಅದರೊಳಗೆ ಬಿಸಿ ಬಿಸಿ ಅನ್ನ ಹಾಕೋದು ತಿಂದಾಗ ಅದರಲ್ಲಿರೋ ಅಂಥ ಅಂಶಗಳು ನಮ್ಮ ದೇಹದಲ್ಲಿ ಸೇರೋವು. ಹಾಗಾಗಿ ಒಳ್ಳೆ ಇದಾಗ್ತಿತ್ತು. ಮತ್ತು ಒಂದು ಕಂಚಿಂದು ಒಂದು ಅದು ಕೂಡ ಒಂದು ಗುರು, ಮತ್ತು ಅದು ಒಂದು ಇದು ಇರ್ತಿತ್ತು, ಎಲ್ಲ ಒಂದು ಆರೋಗ್ಯದಲ್ಲಿ ಚೆನ್ನಾಗಿರ್ತಿದ್ರು. ಈಗೆಲ್ಲ ಹೊಸ ಹೊಸ ಯಾವಾಗ ವಿದ್ಯೆನ ಒಂದು ವಿಧಾನಗಳು ಕಲ್ತ್ಕೊಂಡ್ವಿ, ಅದೇ ರೀತಿ ಹೊಸ ಹೊಸ ಕಾಯಿಲೆಗಳು ಕೂಡ ಒಂದು ನಮಗೆ ಬಂದು ಸೇರ್ಕೊಳ್ತಾ ಇದ್ದಾವೆ. ಹಾಗಾಗಿ ಇದು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ದಂಥ ಒಂದು ವಶೀಕರಣ. ಪತಿ ಪತ್ನಿ ಯಾವುದಾದ್ರೂ ಒಂದು ವಶೀಕರಣ ಮಾಡ್ಕೋಬೋದು. ಅಥವಾ ಪತ್ನಿ ತೊಂದರೆ ಮಾಡ್ತಾ ಇದ್ದಾಳೆ, ಹಿಂಸೆ ಕೊಡ್ತಾಳೆ, ಅನುಮಾನ ಪಡ್ತಾ ಇದ್ದಾಳೆ, ಏನೋ ಒಂದು ತೊಂದರೆಗಳು, ಅವಳು ಮರ್ಯಾದೆ ಕೊಡಲ್ಲ, ಈ ಥರ ಎಲ್ಲ ಆಗ್ತಾ ಇದ್ದಾಗ ಅವರು ಕೂಡ ಮಾಡ್ಕೋಬೋದು. ಮತ್ತು ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಮನೆಗೇನು ನಮ್ಮ ಮನೆ ಯಾವುದು ಗಮನ ಇಲ್ಲ, ಮಕ್ಕಳು ಮರಿ ಅನ್ನೋದು ಏನೂ ಒಂದು ಯೋಚನೆ ಇಲ್ಲ ಅವ್ರಿಗೆ ಅಂದಾಗ ಇದನ್ನು ನೀವು ಮಾಡ್ಬೋದು. ಬನ್ನಿ ಇವಾಗ ನಾವು ಹೆಂಗೆ ಏನು ಅಂತ ತೊಳ್ಕೊಳ್ಳೋಣ. ಈ ರೀತಿ ಒಂದು ನಾನು ಇದು ತಟ್ಟೆ, ಇದು ನಿಮಗೆ ಕೊನೆಯದಾಗಿ ನಿಮ್ಗೆ ಕಾಣ್ತಾ ಇದೆ ತಟ್ಟೆ, ಇದು ಹಿತ್ತಾಳೆದು, ನಂತರ ಕಂಚೆ ಇಲ್ಲ ಹೇಳಿದ್ನಲ್ವ ಅದು. ಹಾಗಾಗಿ ಇದನ್ನು ಮೊದಲು ಈ ಥರ ಯಾರು ತಟ್ಟೆ ಇದೆಯೋ ಅಂಥವರು ಅದನ್ನು ತೊಗೊಂಡು ಚೆನ್ನಾಗಿ ಮೊದಲು ಈ ಬೂದಿ ಹಾಕಿ ಚೆನ್ನಾಗಿ ಉಜ್ಜಬೇಕು. ಬೂದಿ ತೊಗೋಬೇಕು, ಬೂದಿ ಹಾಕಿ ಚೆನ್ನಾಗಿ ಉಜ್ಜಬೇಕು. ಬೂದಿ ಇಲ್ದಿರೋರು ಅಂತ ಏನು ಮಾಡ್ತೀರಾ, ಮಾಮೂಲಿ ಬೇರೆ ಯಾವ್ದಾರ ಈಗೆಲ್ಲ ಸಬೀನ ಅದು ಇದು ಏನೋ ಬಂದಿದೆ ಅದನ್ನೆಲ್ಲ ತೊಗೊಂಡು ಉಜ್ಜಿ ತೊಳಿಬೇಕು. ನಂತರ ಇದನ್ನು ಚೆನ್ನಾಗಿ ಒಣಗೋ ಹಾಗೆ ಒರೆಸ್ಬೇಕು. ತ್ಯಾವ ಇಲ್ದಂಗೆ ಎಲ್ಲ ಬಟ್ಟೆನ ಚೆನ್ನಾಗಿ ಒರೆಸ್ಬಿಡ್ಬೇಕು. ಇದಕ್ಕೆ ಈ ಗೋರೋಜನ ಗಂಧ, ಈ ಗೋರೋಜನ ಅಥವಾ ಗಂಧ ಎರಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಪೇಸ್ಟ್ ರೀತಿ ತಗೊಂಡು ಈ ಮಲ್ಲಿಗೆ ಕಡ್ಡಿ ಇರುತ್ತಲ್ಲ, ಮಲ್ಲಿಗೆ ಹೂವಿನ ಗಿಡದ್ದು ಕಡ್ಡಿ, ಆ ಕಡ್ಡೀಲಿ ಈ ಯಂತ್ರವನ್ನು ಈ ಈ ಮೇಲೆ ಇದನ್ನು ಏನು ಆ ರೀತಿ ಕಂಚಿನ ಕ ತಟ್ಟೆ ಮೇಲೆ ಬರೆದು ಬರಿಬೇಕು. ನಾನು ಅದಕ್ಕೆ ನಿಮ್ಗೆ ಇದರಲ್ಲೇ ಬರ್ದು ತೋರಿಸ್ತಾ ಇದ್ದೀನಿ, ಯಾಕೆ ನೀವು ಏನು ಕನ್ಫ್ಯೂಸ್ ಮಾಡ್ಕೊಳ್ತೀರಾ ಅಂತ. ಅಕ್ಷರಗಳು ಅಷ್ಟೇ ನೋಡ್ಕೊಂಡು ಬರೀರಿ. ಇದ್ರ ಮಂತ್ರ ಕೂಡ ಇರುತ್ತೆ, ಆ ಮಂತ್ರನೇ ಇಲ್ಲಿ ಸುತ್ತು ಬರೋದು ಇದೇನೆ, ಏನು ಬಂದಿದೆ ಅದೇ ಮಂತ್ರನೇ ಇಲ್ಲಿ ಬರ್ತಿದೆ. ಇಲ್ಲಿ ಬಂದು ಎ ಐ ಶು ಶಿ ಲೆ ಲೈ ಓ ಔ ಹೌ ಹಂ ಆ ಆ, ಇದು ಹಮ್ಮಲ್ಲ, ಹಂ ಆ ಹ, ಇದು ಹೌ ಅ ಆ ಇ ಈ ಉ ಉ ಎ ಐ ಈ ರೀತಿ ಬರುತ್ತೆ. ಒಳಗಡೆ ಬಂದು ಮಾತಂಗಿ, ಇಲ್ಲಿ ಏನು ಡ್ಯಾಶ್ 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 ಅಂತ ಏನು ಬಂದಿದೆ ಅಲ್ಲಿ ಯಾರು ವಶ ಆಗಬೇಕು, ಗಂಡ ಹೆಂಡತಿ ಯಾರು ವಶ ಆಗಬೇಕು ಅನ್ನೋದನ್ನ ಬರಿಬೇಕಿಲ್ಲಿ. ಇಲ್ಲಿ ವಶ ಅಂತ ಕೊಟ್ಟಿದ್ದು, ಇಲ್ಲಿ ಮಾತಂಗಿ ಅಂತ ಕೊಂಡು ಮಧ್ಯದಲ್ಲಿ ನೀವು ಇಲ್ಲಿ ಈ ರೀತಿ ಹೆಸರು ಬರ್ಕೋಬೇಕು. ಯಾರ ಹೆಸರಿದೆ, ಹೆಂಡತಿನ ಗಂಡನ, ಯಾವುದು ವಶೀಕರಣ ಆಗಬೇಕೋ ಅವ್ರ ಹೆಸರು ನೀವಲ್ಲಿ ಬರ್ಕೋಬೇಕಾಗುತ್ತೆ. ಅಲ್ಲಿ ಹೆಸರು ಬರೆದು ಮಂತ್ರನ ಅದನ್ನು ಹೇಳ್ಕೋಬೇಕು. ಚಿಕ್ಕದಾಗಿದೆ, ಬೇಕಾದ್ರೆ ಹೇಳ್ತೀನಿ. ಇಲ್ಲಿ ಒಳಗಡೆ ಏನಿದೆಯೋ ಅದೇ ಮಂತ್ರನೇ. ನಿಮಗೆ ಅಕಸ್ಮಾತ್ ನಾನು ಹೇಳಿದ ಅರ್ಥ ಆಗ್ತಿಲ್ಲ ಅಂದರೆ ಒಳಗಡೆ ಕೂಡ ನೋಡ್ಕೊಂಡು ಅದೇ ಮಂತ್ರ ನೀವು ಮ್ಯಾಚ್ ಮಾಡ್ಕೋಬೋದು. ಆ ಮಂತ್ರ ಒಂದು ಸರಿ ಹೇಳ್ತೀನಿ, ಕೊನೆಯದಾಗಿ ಹೇಳ್ತೀನಿ, ಅದನ್ನು ನೀವು ಇದು ಮಾಡ್ಕೊಳ್ಳಿ. ಈಗಿದು ಇದರಿಂದ ನಿಮಗೆ ಯಾರು ಇದನ್ನು ಬರ್ಕೊಳ್ತು ಅದನ್ನು ಒಂದು ಮಂತ್ರನ ಹೇಳ್ಕೊಂಡು ಈ ಮ ಬರಿತಾ ಇರ್ತೀರೋ ಹೇಳ್ಕೊಂಡು ಬರಿಬೇಕು, ಸುಮ್ಮನೆ ಅಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕಾಗುತ್ತೆ. ಮತ್ತು ಇಂಥವ್ರು ನಂಗೆ ವಶ ಆಗಬೇಕು ಅಂತ ಕೂಡ ಹೇಳ್ಕೊಬೇಕಾಗುತ್ತೆ. ಇದರಿಂದ ನಿಮಗೆ ಸ್ತ್ರೀ ವಶೀಕರಣ ಅಥವಾ ಪುರುಷ ವಶೀಕರಣ ಸಾಧ್ಯ ಆಗುತ್ತೆ. ಯಂತ್ರನ ಬರೆಯುವಾಗ ಈ ಮನ್ ಒಂದು ಬಿಳಿ ಮಲ್ಲಿಗೆ ಹೂವು, ಬಿಳಿ ಮಲ್ ಮಲ್ಲಿಗೆ ಹೂವು ಅಥವಾ ಒಂದು ಬಿಳಿ ಕಮಲದ ಹೂಗಳನ್ನ ಅದನ್ನು ಉಪಯೋಗಿಸ್ಬೇಕು. ಅಂದರೆ ಈ ಒಂದು ಪೂಜೆ, ಅದ್ರ ಮೇಲೆ ಪೂಜೆ ಮಾಡ್ತೀರಾ, ಆ ಪೂಜೆ ಮಾಡಬೇಕಾದ್ರೆ ಅದಕ್ಕೆ ಬಿಳಿ ಹೂವು ಅಥವಾ ಬಿಳಿ ಕಮಲದ ಹೂವು, ಮಲ್ಲಿಗೆ ಹೂವು ಬಿಳಿಗಿರುತ್ತೆ, ಅದ್ರಕ್ಕೆ ಮಲ್ಲಿಗೆ ಹೂವು ತಗೋಬೋದು. ಅಥವಾ ಇದನ್ನು ಈ ರೀತಿಯಾಗಿ ಬರ್ಕೊಂಡು ನೀವು ಒಂದು ಅದನ್ನು ಬಿಳಿ ಹೂವು ಹೇಳಿದ್ದೀನಲ್ವ, ಮಲ್ಲಿಗೆ ಹೂವು ಅಥವಾ ಕಮಲದ ಹೂವುಗಳನ್ನ ತಗೋಬೇಕು. ಸುಗಂಧ ಒಂದು ಯಾವ್ದಾನ ದ್ರವ್ಯ ಅಂದರೆ ಹತ್ತಾರುಗಳು ಅಂತ ಹೇಳ್ತೀವಲ್ವ, ಹತ್ತಾರುಗಳು, ಮಲ್ಲಿಗೆ ಹತ್ತಾರು ಈ ಥರ ಯಾವ್ದಾದ್ರು ಒಂದು ಹತ್ತಿರ ಇಟ್ಕೋಬೇಕು. ಹತ್ತಿರ ಇಟ್ಕೊಂಡು ಕಂಚಿನ ತಟ್ಟೆ ಮಾತ್ರ ಬರೆದ ಮೇಲೆ ಅದ್ರ ಮೇಲೆ ಒಂದು ಬಿಳಿ ಬಟ್ಟೆನ ಹೊಚ್ಚಬೇಕು. ಒಂದು ಬಿಳಿ ಬಟ್ಟೆ ಹೊಚ್ಚಬೇಕು. ಆಮೇಲೆ ನಂತರ ಇದಕ್ಕೆ ನೀವು ಮಾಮೂಲಿಯಾಗಿ ಧೂಪ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಮಾಡಿದ್ಮೇಲೆ ಅಕಸ್ಮಾತು ನಿಮಗೆ ತಟ್ಟೆಗಳೆಲ್ಲ ಸಿಕ್ಕಲಿಲ್ಲ, ಏನು ಮಾಡೋದಪ್ಪ ಅನ್ನೋದಿದ್ದರೆ ಭುಜಪತ್ರ ಕೂಡ ಮೇಲೆ ಬರಿಬೋದು. ಅದು ದೊಡ್ಡದಾಗಿರೋದು ತೊಗೋಬೇಕು. ಭುಜಪತ್ರ ಮೇಲೆ ಕೂಡ ಬರೆದು ಪೂಜೆ ಎಲ್ಲ ಮಾಡಿ, ಇದು ಬೆಳ್ಳಿ ಅಥವಾ ಯಾವ್ದಾದ್ರು ಚಿ ಅದು ಶಕ್ತಿ ಇಲ್ಲ ಆವಾಗ ಇದರಲ್ಲಿ ಬಂಗಾರ ಬೆಳ್ಳಿ ಅಂತ ಕೊಟ್ಟಿದ್ದಾರೆ. ಆದರೆ ಈಗೆಲ್ಲ ಬೆಳ್ಳಿ ಅಥವಾ ಮಾಡ್ಕೋಬೋದು, ಅಥವಾ ತಾಮ್ರದ ತಗಡಲ್ಲಿ ಕೂಡ ಬರ್ಕೊಂಡು ಅದು ತಾಯ್ತದಲ್ಲಿ, ಬೆಳ್ಳಿಯಲ್ಲಿ ತಾಯ್ತದಲ್ಲಿ ಬರೆದು ಬಿಟ್ಟಿದ್ದಕ್ಕೆ ನಿಮ್ಮ ತೋಳಿಗೆ ಅಥವಾ ಕತ್ತಿಗೆ ಕಟ್ಕೋಬೇಕು. ಅವು ಕಟ್ಕೊಂಡ ನಂತರ ಈ ಒಂದು ಯಾರು ಒಂದು ನಿಮಗೆ ವಶ ಆಗಬೇಕು ಅಂತಿರ್ತಾರೋ ಅವರು ನಿಮಗೆ ವಶ ಆಗ್ತಾರೆ. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ವಶ ಆಗ್ತಾರೆ. ಇದಕ್ಕೆ ನಾವು ಮಂತ್ರ ಕೇಳಿಸ್ಕೊಳ್ಳಿ ಈಗ. ಕಮಲ ದ್ಯಾಮವತಿ ಕಾಲಿ ತಾರ ಮಹಾವಿದ್ಯಾ ಸೋರಸಿ ಭುವನೇಶ್ವರಿ ಕಿವಮಸ್ತ ಮಾತಂಗಿ, ನಿಮ್ಮ ಹೆಸರು ಯಾರು ವಶ ಆಗಬೇಕೋ ಅವರು ಹೆಸರು ಹಾಕ್ಕೊಂಡು ವಶಂ ಅಂತ ಬರಿಬೇಕು. ಇಷ್ಟೇ ಇದ್ರದ್ದು. ಇಲ್ಲಿ ಒಳಗಡೆ ಕೂಡ ಅದನ್ನೇ ನಾನು ಕೊಟ್ಟಿರೋದು. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ಕೂಡ ನೋಡ್ಕೋಬೋದು. ಕಮಲ ದ್ಯಾಮವತಿ ಕಾಲಿ ಮಹಾ ತಾರಾ ತಾರ ಮಹಾವಿದ್ಯಾ ಸೋರಸಿ ಭುವನೇಶ್ವರಿ ಕಮಲ ಮಾತಂಗಿ ವಶ. ಇಲ್ಲಿ ಡ್ಯಾಶ್ ಡ್ಯಾಶ್ ಕೊಟ್ಟಿವಿ ವಶ. ಈ ರೀತಿ ಇಲ್ಲೇ ಒಳಗಡೆನೇ ಇದೆ, ಅದು ಕೂಡ ಬರ್ಕೋಬೋದು. ಅದೇ ಮಂತ್ರನೇ ಇಲ್ಲಿ ಕೊಟ್ಟಿರ್ತೀವಿ ನಾವು. ಅದನ್ನು ಬರ್ಕೊಂಡು ನೀವು ನಿಮ್ಮ ತಾಯ್ತದಲ್ಲಿ ಅದನ್ನು ಧಾರಣೆ ಮಾಡ್ಕೋಬೋದು. ಇದ್ರ ಮೇಲೆ ಮುಚ್ಚಬೇಕು, ಒಂದು ಇದ್ರಲ್ಲಿ ಕೂಡ ಹಾಕ್ಕೋಬೋದು. ಇಲ್ಲ ತಟ್ಟೆಲಿ ಬರೆದಿದ್ದೀರಿ, ತಟ್ಟೆಲಿ ಹಾಕ್ಕೊಳಕ್ಕಾಗುತ್ತಾ ಅನ್ನೋದಲ್ಲ, ನಿಮಗೆ ಆ ತಟ್ಟೆಯಲ್ಲಿ ಬರಿಬೇಕಾಗಿರೋವಂಥದ್ದು ಇದು. ಅದ್ರ ಮೇಲೆ ಒಂದು ಯಂತ್ರದಲ್ಲಿ ಕೂಡ ಬರೆದು ನೀವು ಇಕ್ಕೊಂಡು ಧಾರಣೆ ಮಾಡ್ಬೋದು. ಇದು ಒಟ್ಟಲ್ಲಿ ತಟ್ಟೆ ಮೇಲೆ ಬರೆದು ಅದ್ರ ಮೇಲೆ ಒಂದು ಯಂತ್ರ ಮಾಡಿ, ಯಂತ್ರ ಅಥವಾ ಒಂದು ಭುಜಪತ್ರ ಹೇಳಿದ್ದೀನಿ, ಎರಡರಲ್ಲಿ ಕೂಡ ಮಾಡ್ಕೊಂಡು ನೀವು ಒಂದು ಮಾಡ್ಕೋಬೋದು. ಅದ್ರ ಮೇಲೆ ಒಂದು ಬಟ್ಟೆ ಹಾಕಬೇಕು, ವೈಟ್ ಬಟ್ಟೆ ಹಾಕಿ ನೀವು ಈ ರೀತಿ ಒಂದು ಧಾರಣೆ ಮಾಡಿದಾಗ ನಿಮಗೆ ಪತಿ ಅಥವಾ ಪತ್ನಿ ವಶ ಹಾಕ್ತಾರೆ, ಸ್ತ್ರೀ ಪುರುಷರು ನಿಮಗೆ ವಶ ಹಾಕ್ತಾರೆ ಅಂತ ಇದೆ. ನೀವು ಅದನ್ನು ಮಾಡಿಕೊಂಡು, ಯಾಕೆಂದರೆ ಸಾಕಷ್ಟು ಪಾಪ ಹೆಣ್ಮಕ್ಳು ಕೇಳ್ತಾ ಇದ್ದೆ, ಇನ್ನು ಸಾಕಷ್ಟು ನಾನು ಬೇರೆ ಬೇರೆ ರೀತಿಲಿ ಕೂಡ ನಿಮಗೆ, ಯಾಕೆ ನಾನು ಸಾಕಷ್ಟು ನಿಮಗೆ ಈಸಿ ಆಗಿರೋದು, ಸುಲಭವಾಗಿ ಸಿಗೋದು ಯಾವುದು ಅಂತ ನೋಡಿ ನೋಡಿ ಕೊಡ್ತಿರ್ತೀನಿ. ಯಾಕೆಂದರೆ ಇದು ಸಾಮಾನ್ಯವಾಗಿ ಎಲ್ಲರ ಮೇಲೆ ಇರ್ಬೋದು ಅನ್ನೋ ವಿಷಯಕ್ಕೆ ನಾನು ಕೊಟ್ಟಿದ್ದೀನಿ. ಇದು ಸಿಕ್ಕಿಲ್ಲ ಅಂದರೆ ಬೇರೆ ರೀತಿಲಿ ಕೂಡ ನಾನು ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಬಾಂಧವರೇ.